ಪನೀರ್ ಪೆಪ್ಪರ್ ಸ್ಪೆಷಲ್ ಮಾಡುವ ವಿಧಾನ ನೋಡೋಣ. ಮೊದಲಿಗೆ ಸ್ವಲ್ಪ ಅರಶಿನ ಪೌಡರ್ ತಗೊಳ್ಬೇಕು. ಆಮೇಲೆ ಸ್ವಲ್ಪ ಜೀರಿಗೆ ಹಾಗೂ ಕೊತ್ತಂಬರಿ ಸೇರಿಸಿ ಪೌಡರ್ ಮಾಡಿಟ್ಕೊಂಡಂತಹ ಪೌಡರ್. ನಂತರ ಸ್ವಲ್ಪ ಕಾಳು ಮೆಣಸಿನ ಹುಡಿ, ಹಾಗೆ ಅದಕ್ಕೆ ಸ್ವಲ್ಪ ಗರಂ ಮಸಾಲ ಪೌಡರ್ ತಗೊಳ್ಬೇಕು. ಹಾಗೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಒಟ್ಟಿಗೆ ಸೇರಿಸಿ ನೋಡಿ ಇಷ್ಟು ಕೆಂಪು ಮೆಣಸಿನ ಹುಡಿಯನ್ನು ಕೂಡ ನಾವು ಈಗ ಸೇರಿಸೋಣ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಮೇಲೆ ಇದಕ್ಕೆ ಸ್ವಲ್ಪ ಮೊಸರನ್ನು ಸೇರಿಸಿಕೊಳ್ಳುವ, ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು. ಎಲ್ಲವನ್ನು ಒಟ್ಟಿಗೆ ಸೇರಿ ಹೀಗೆ ಚೆನ್ನಾಗಿ ಕಲಸಬೇಕು. ಉಳಿದ ಮೊಸರನ್ನು ಕೂಡ ಹಾಕಿದ್ದೆ ನೋಡಿ ನೋಡಿ. ಈಗ ಈಗ ಪನ್ನೀರನ್ನು ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಸಾಲೆ ಎಲ್ಲ ಮಿಕ್ಸ್ ಮಾಡಿ ಅದಕ್ಕೆ ಸ್ಪ್ರೆಡ್ ಮಾಡಬೇಕಾಗ್ತದೆ ನೋಡಿ ಈ ರೀತಿ ಮಸಾಲೆಯನ್ನೆಲ್ಲ ತಾಗಿಸಿ ಚೆನ್ನಾಗಿ ಬದಿಗೆ ಇಟ್ಟುಕೊಂಡು ಒಂದು ಅರ್ಧ ಗಂಟೆ ಮ್ಯಾರಿನೇಟ್ಗೋಸ್ಕರ ನಾವು ಬದಿಗೆ ಮುಚ್ಚಿ ಇಡಬೇಕಾಗ್ತದೆ. ಈ ರೀತಿ ಮುಚ್ಚಿ ಇಟ್ಟಿದ್ದೇನೆ. ಈಗ ಒಂದು ಬಣಲೆಯನ್ನು ತೆಗೆದುಕೊಂಡು ಎರಡು ಸ್ಪೂನ್ ಕೊತ್ತಂಬರಿ ಪೌಡರ್ ಹಾಗೂ ಒಂದು ಸ್ಪೂನ್ ಜೀರಿಗೆ, ಹಾಗೆ ಕಾಳು ಮೆಣಸು ಒಂದು ಸ್ಪೂನ್, ಹಾಗೆ ಚಕ್ಕೆ ಸಣ್ಣ ತುಂಡು ಚಕ್ಕೆ ಎಲ್ಲವನ್ನು ಹಾಕಬೇಕು. ಸ್ವಲ್ಪ ಬಡೆಸೊಪ್ಪು ಒಂದು ಅರ್ಧ ಸ್ಪೂನ್ನಷ್ಟು ಬಡೆಸೊಪ್ಪು, ಒಂದು ಮೂರು ಕೆಂಪು ಮೆಣಸು ಇಷ್ಟನ್ನು ಹಾಕಿ ನಾವು ಗ್ಯಾಸ್ ಆನ್ ಮಾಡಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು ನೋಡಿ ಈ ರೀತಿ. ಇದು ಪೌಡ್ರ್ ಮಾಡಲಿಕ್ಕೋಸ್ಕರ ನಾನು ಫ್ರೈ ಮಾಡ್ತಾ ಇದ್ದೇನೆ. ಹೀಗೆ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದ ಕೂಡಲೇ ಅದನ್ನು ಮಿಕ್ಸಿ ಜಾರಿಗೆ ಹಾಕಿಕೊಂಡು ನಾವು ಪುಡಿ ಮಾಡಿ ತೆಗಿಬೇಕಾಗ್ತದೆ. ಇನ್ನೊಂದು ಜಾರಿನಲ್ಲಿ ಈಗ ಎಣ್ಣೆ ಬಿಸಿ ಮಾಡಲಿಕ್ಕೋಸ್ಕರ ಫ್ರೈ ಮಾಡಲಿಕ್ಕೆ ಪನ್ನೀರನ್ನು ಫ್ರೈ ಮಾಡಲಿಕ್ಕೋಸ್ಕರ ಇನ್ನೊಂದು ಜಾರಿನಲ್ಲಿ ತವಾ ಇಡ್ತಾ ಇದ್ದೇನೆ ನೋಡಿ. ಈಗ ಇದಕ್ಕೆ ಕೂಡ ಎಣ್ಣೆಯನ್ನು ಹಾಕಿದೆ. ಈಗ ಇಲ್ಲಿ ತವಕ್ಕೆ ಕೂಡ ಒಂದು ಸ್ವಲ್ಪ ಎಣ್ಣೆಯನ್ನು ಸ್ಪ್ರೆಡ್ ಮಾಡ್ತಾ ಇರಬೇಕು ಮಾಡಬೇಕು. ಈಗ ಎಣ್ಣೆ ಕಾಯ್ತಾ ಬರ್ತಾ ಉಂಟು ನೋಡಿ. ಇಲ್ಲಿ ಎಣ್ಣೆ ಕಾದ ಹಾಗೆ ಒಂದು ಎರಡು ಕಡ್ಡಿ ಬೇವು ಸೊಪ್ಪನ್ನು ಹಾಕಿದೆ. ಆಮೇಲೆ ಸಣ್ಣಗೆ ಹೆಚ್ಚಿದಂತಹ ನೀರುಳ್ಳಿಯನ್ನು ಮಿಕ್ಸ್ ಮಾಡಬೇಕು. ಇದು ಸ್ವಲ್ಪ ಬೇಗನೆ ಬೇಯಲಿಕ್ಕೋಸ್ಕರ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೇನೆ. ರುಚಿಗೂ ಕೂಡ ಹಾಗೂ ಸ್ವಲ್ಪ ಬೇಗ ಬೇಯಲಿಕ್ಕೋಸ್ಕರ ಉಪ್ಪನ್ನು ಸೇರಿಸ್ತಾ ಇದ್ದೇನೆ ನೋಡಿ. ಆಮೇಲೆ ನಾವು ಸ್ವಲ್ಪ ಇದನ್ನು ಅಲ್ಗಾಡಿಸ್ತಾ ಇರಬೇಕಾಗ್ತದೆ ಸ್ವಲ್ಪ ಹೊತ್ತು. ನಂತರ ಮುಚ್ಚಿಟ್ಟರೆ ಇಲ್ಲಿ ಎಣ್ಣೆ ಕಾದಿರ್ತದೆ, ಅದಕ್ಕೆ ನಾವು ಪನ್ನೀರನ್ನು ಒಂದೊಂದಾಗಿ ಎಣ್ಣೆಯಲ್ಲಿ ಬಿಡ್ತಾ ಬರಬೇಕು. ಡೀಪ್ ಫ್ರೈ ಮಾಡಬೇಕಂತಿಲ್ಲ, ಶಾಲೋ ಫ್ರೈ ಮಾಡಬೇಕು. ನಾನು ಹೆಚ್ಚಾಗಿ ಒಂದು ಸೈಡ್ ಸ್ವಲ್ಪ ಜಾಸ್ತಿ ಫ್ರೈ ಮಾಡ್ತೇನೆ, ಇನ್ನೊಂದು ಸೈಡ್ ನಾರ್ಮಲ್ ಫ್ರೈ ಮಾಡ್ತೇನೆ. ನೋಡಿ, ಈ ರೀತಿ ಎಣ್ಣೆಯಲ್ಲಿ ಕಾಯ್ತಾ ಇರಬೇಕು. ಇಲ್ಲಿ ಸ್ವಲ್ಪ ಎಣ್ಣೆ ಆಚೆ ಈಚೆ ಸ್ಪ್ರೆಡ್ ಮಾಡಿಕೊಂಡು ಕಾಯಲಿಕ್ಕೆ ಬಿಡಿ. ಸ್ಲೋ ಫ್ಲೇಮಲ್ಲಿ ಇಟ್ಟರೆ ಸಾಕಾಗ್ತದೆ. ಈಗ ಇಲ್ಲಿ ಈರುಳ್ಳಿ ಸಾಧಾರಣ ಕಾಯ್ತಾ ಬಂದಿದೆ. ಅದಕ್ಕೆ ಒಂದು ರುಚಿಗೆ ತಕ್ಕಷ್ಟು ಒಂದು ಹಸಿಮೆಣಸನ್ನು ಹಾಕ್ತಾ ಇದ್ದೇವೆ. ಹಾಗೆ ಸಣ್ಣದಾಗಿ ಹೆಚ್ಚಿಟ್ಟಂತಹ ಕ್ಯಾಪ್ಸಿಕಮ್ ಸೇರಿಸ್ತಾ ಇದ್ದೇನೆ. ನೋಡಿ, ಅದನ್ನು ಸೇರಿಸಿ ಮಿಕ್ಸ್ ಮಾಡ್ತಾ ಇದ್ದೇವೆ. ದೊಣ್ಣೆ ಮೆಣಸಿನಕಾಯಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಬೇಯಲಿಕ್ಕೋಸ್ಕರ ಮುಚ್ಚಿಡಬೇಕು. ಆಗ ಈ ಬದಿಯಲ್ಲಿ ಪನೀರ್ ಸಾಧಾರಣ ಬೆಂದಿರ್ತದೆ. ಇನ್ನೊಂದು ಸೈಡ್ ನಾವು ತಿರುಗಿಸಿ ಹಾಕೋಣ ಬನ್ನಿ. ನೋಡಿ, ಈ ರೀತಿ ನಿಧಾನವಾಗಿ ಇನ್ನೊಂದು ಸೈಡಿಗೆ ತಿರುಗಿಸಿ ಹಾಕ್ತಾ ಇದ್ದೇನೆ. ನೋಡಿ, ಸ್ಲೋಲಿ ಈ ರೀತಿ ತಿರುಗಿಸಿ ಒಂದೊಂದಾಗಿ ತಿರುಗಿಸಿ ಹಾಕ್ತಾ ಬರಬೇಕು. ಎಲ್ಲ ಪನ್ನೀರ್ ಕೂಡ ಚೆನ್ನಾಗಿ ಬೇಯಬೇಕು, ಫ್ರೈ ಆಗಬೇಕು. ಒಂದು ಸೈಡ್ ಸ್ವಲ್ಪ ಡೀಪ್ ಫ್ರೈ ಮಾಡೋದು ನಾನು, ಇನ್ನೊಂದು ಸೈಡ್ ಸ್ವಲ್ಪ ಲೈಟ್ ಫ್ರೈ ಆಗಿ ಮಾಡ್ತೇನೆ. ಸೆಕೆಂಡ್ ಟೈಮ್ ಸ್ವಲ್ಪ ನಾವು ಡೀಪ್ ಫ್ರೈ ಮಾಡಬೇಕು. ನೋಡಿ, ಈ ರೀತಿ ಫ್ರೈ ಆಗ್ತಾ ಇದೆ. ಹೀಗೆ ಲೋ ಫ್ಲೇಮಲ್ಲಿಟ್ಟು ಸ್ವಲ್ಪ ಫ್ರೈ ಫ್ರೈ ಆಗಲಿಕ್ಕೆ ಬಿಡಿ. ಈಗ ಪೌಡರ್ ಮಾಡಿಟ್ಟಂತಹ ಈ ಪೌಡರನ್ನು ನೋಡಿ, ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಖಾರ ಜಾಸ್ತಿ ಬೇಕಿದ್ದರೆ ಪೂರ್ತಿಯಾಗಿ ಹಾಕ್ಕೊಳ್ಬೋದು, ಖಾರ ಕಡಿಮೆ ಆದರೆ ಸ್ವಲ್ಪ ಹಾಕಿಕೊಂಡು ಅದನ್ನು ಕದಡಬೇಕು. ನೋಡಿ, ಸೌಟಿನಲ್ಲಿ ಸ್ವಲ್ಪ ತಿರುಗಿಸ್ಬೇಕು ಈ ರೀತಿ.
Songs entwine with the trees that stand, knotted in time by nature's hand. Each echoing step on the forest
ಚೆನ್ನಾಗಿ ಮಿಕ್ಸಪ್ ಆಯಿತು. ಈಗ ಸ್ವಲ್ಪ ಹೊತ್ತು ಹಾಗೆ ಮುಚ್ಚಿಡ್ಬೋದು. ಬೇಕಿದ್ರೆ ಸ್ವಲ್ಪ ಅರಿಶಿನ ಪೌಡರನ್ನು ಕೂಡ ಹಾಕ್ಬೋದು ಅದಕ್ಕೆ. ಈಗ ನೋಡಿ, ಇಲ್ಲಿ ಪನ್ನೀರ್ ಬೆಂದಿದೆ. ಈ ಬೆಂದ ಪನ್ನೀರನ್ನು, ಫ್ರೈ ಆದ ಪನ್ನೀರನ್ನು ನಾವು ಈ ಗ್ರೇವಿಗೆ ಮಿಕ್ಸ್ ಮಾಡ್ತಾ ಇದ್ದೇವೆ.
ಒಮ್ಮೆ ಮೇಲೆ ಕೆಳಗೆ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ರೀತಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ನಂತರ ಸ್ವಲ್ಪ ಹೊತ್ತು ಅಲ್ಲೇ ಬೇಯಲಿಕ್ಕೆ ಮುಚ್ಚಿ ಇಟ್ಟರೆ ಆಯಿತು. ಒಂದು ಎರಡು ಮೂರು ನಿಮಿಷ ಮುಚ್ಚಿಟ್ಟರೆ, ಲೋ ಫ್ಲೇಮ್ನಲ್ಲಿಟ್ಟು ಮುಚ್ಚಿಟ್ಟರೆ ಅದು ಒಳ್ಳೆ ಫ್ಲೇವರ್ ಎಳ್ಕೊಳ್ತದೆ. ಕೊನೆಗೆ ಕೊತ್ತಂಬರಿ ಸೊಪ್ಪನ್ನು ಅದರ ಮೇಲೆ ನಾವು ಈ ರೀತಿ ಸ್ಪ್ರೆಡ್ ಮಾಡಿ ಹಾಕಬೇಕಾಗ್ತದೆ. ಒಳ್ಳೆ ಫ್ಲೇವರ್ ಕೊಡ್ತದೆ ಪನೀರ್ ಪೆಪ್ಪರ್ ಸ್ಪೆಷಲ್. ನೋಡಿ, ಬಿಸಿ ಬಿಸಿ ಪನೀರ್ ಪೆಪ್ಪರ್ ಸ್ಪೆಷಲ್ ಚಪಾತಿ ಜೊತೆಗೆ, ದೋಸೆ ಜೊತೆಗೆ ಅಥವಾ ಊಟಕ್ಕೆ ಸೈಡ್ ಡಿಶ್ ಆಗಿ ಕೂಡ ನಾವು ಯೂಸ್ ಮಾಡ್ಬೋದು. Paneer pepper special is ready. ನೋಡಿ, ಬಿಸಿ ಬಿಸಿಯಾಗಿದೆ. ಟೇಸ್ಟ್ ನೋಡುವ ಹೇಗಿದೆ ನಮ್ಮ paneer special, paneer pepper special. ನೋಡಿ, ಪನ್ನೀರ್ ಬಹಳ ಸ್ಮೂತಾಗಿ ಬೆಂದಿದೆ ನೋಡಿ ಈಗ. ಸೂಪರ್.